ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಜಾತಕದಲ್ಲಿ ಕೇಮದ್ರಮ ಯೋಗ, ಇದು ಚಂದ್ರನಿಂದ ಆಗುವಂಥ ಒಂದು ಯೋಗ. ಕೇಮದ್ರಮ ಯೋಗ ಅಂತ ಹೇಳಿದ್ರೆ ಚಂದ್ರಗ್ರಹದಿಂದ ಆಗುವಂಥ ಯೋಗ. ಈ ಯೋಗ ಜಾತಕದಲ್ಲಿದ್ದರೆ ವ್ಯಕ್ತಿಯ ಮೇಲೆ ಏನೆಲ್ಲ ಒಂದು ಪ್ರಭಾವ ಬೀರ್ತದೆ ಅಂತ ಡೀಟೇಲ್ ಆಗಿ ತಿಳ್ಕೊತಾ ಹೋಗೋಣ. ಕೇಮದ್ರಮ ಯೋಗ ಅಂತ ಹೇಳಿದ್ರೆ ಚಂದ್ರನ ಅಕ್ಕಪಕ್ಕದಲ್ಲಿ ಯಾವುದೇ ಗ್ರಹಗಳು ಇಲ್ಲದೆ ಹೋದರೆ, ಉದಾಹರಣೆಗೆ ನಿಮ್ಮದಿದು ಇಲ್ಲಿ ಚಂದ್ರ ಇದ್ದಾನೆ ಅಂತ ತಿಳ್ಕೊಳ್ಳಿ. ಚಂದ್ರನ ಅಕ್ಕಪಕ್ಕದಲ್ಲಿ ಯಾವುದೇ ಗ್ರಹಗಳಿರೋದಿಲ್ಲ, ಅಥವಾ ಚಂದ್ರನ ಜೊತೆ ಕೂಡ ಯಾವುದೇ ಒಂದು ಗ್ರಹಗಳು ಇರೋದಿಲ್ಲ, ಖಾಲಿ ಒಂಟಿ ಚಂದ್ರ ಇರ್ತಾನೆ ಇಲ್ಲಿ. ಇಲ್ಲಿ ಚಂದ್ರ ಇಲ್ಲಿದ್ದು ಇಲ್ಲಿ ಗ್ರಹಗಳಿಲ್ಲ, ಇಲ್ಲಿ ಗ್ರಹಗಳಿಲ್ಲ, ಅಕ್ಕಪಕ್ಕದಲ್ಲಿ ಗ್ರಹಗಳು ಇರದಿದ್ದಾಗ ಈ ಯೋಗ ಉಂಟಾಗುತ್ತೆ. ಮತ್ತು ಇಲ್ಲಿ ಚಂದ್ರನ ಜೊತೆ ಕೂಡ ಯಾವುದೇ ಗ್ರಹಗಳಿರಲ್ಲ. ಚಂದ್ರನ ಜೊತೆ ಇದ್ದರೆ ಇದೇನು ತೊಂದರೆ ಆಗಲ್ಲ. ಚಂದ್ರನ ಜೊತೆ ಯಾವುದೇ ಗ್ರಹಗಳಿಲ್ಲ, ಚಂದ್ರನ ಅಕ್ಕಪಕ್ಕದಲ್ಲಿ ಯಾವುದೇ ಗ್ರಹಗಳಿಲ್ಲ ಅಂದಾಗ ಈ ಯೋಗ ಉಂಟಾಗುತ್ತೆ. ಇದಕ್ಕೆ ಇನ್ನೊಂದು ಇದಂತ ಹೇಳಿದ್ರೆ, ಇಲ್ಲಿ ಚಂದ್ರನ ದೃಷ್ಟಿ ಇದ್ದರೆ, ಯಾವುದೇ ಗ್ರಹಗಳ ದೃಷ್ಟಿ ಇದ್ದರೆ ಸ್ವಲ್ಪ ಮಟ್ಟಿಗೆ ಈ ದೋಷ ನಿವಾರಣೆ ಆಗುತ್ತೆ. ಉದಾಹರಣೆಗೆ ಇಲ್ಲಿ ಏನಾದರೂ ಮಂಗಳ ಇದ್ರೆ ಅಂತ ತಿಳ್ಕೊಳ್ಳಿ. ಮಂಗಳ 1 2 3 4 ನಾಲ್ಕನೇ ದೃಷ್ಟಿ ನೋಡ್ತಾನೆ. ಯಾವುದಾದ್ರು ದೃಷ್ಟಿ ಇದ್ದರೆ ಸ್ವಲ್ಪ ಮಟ್ಟಿಗೆ ನಿವಾರಣೆ ಆಗ್ತದೆ. ಬಟ್ ಇಲ್ಲಿ ಚಂದ್ರನ ಅಕ್ಕಪಕ್ಕದಲ್ಲಿ ಯಾವುದೇ ಗ್ರಹಗಳಿಲ್ಲ ಅಥವಾ ಚಂದ್ರನ ಜೊತೆಗೆ ಯಾವುದೇ ಗ್ರಹಗಳಿಲ್ಲ, ಚಂದ್ರನಿಗೆ ದೃಷ್ಟಿ ಇಲ್ಲ ಅಂದಾಗ ಇದು ತುಂಬ ಒಂದು ಘೋರವಾದ ಒಂದು ಪರಿಣಾಮವನ್ನು ಕೊಡ್ತದೆ. ಇದು ತುಂಬ ಒಂದು ನೆಗೆಟಿವ್ ಫಲವನ್ನು ಕೊಡ್ತದೆ. ಇದು ಯಾವ ಥರ ಅಂತ ನೋಡೋಣ. ಈ ಥರ ಯೋಗ ಇದ್ದಾಗ ಜೀವನದಲ್ಲಿ ಅವರಿಗೆ ಒಂದಲ್ಲ ಒಂದು ಸಾರಿ ತುಂಬ ಒಂದು ಕಷ್ಟ ಪಡಬೇಕಾಗ್ತದೆ. ತುಂಬ ಒಂದು ಆರ್ಥಿಕವಾಗಿ ತುಂಬ ಸ್ಟ್ರಗಲ್ ಮಾಡಬೇಕಾಗಿ ಬರ್ತದೆ ಅಂತ ಹೇಳ್ಬೋದು ಈ ಥರ ಯೋಗ ಇದ್ದಾಗ. ಈ ಯೋಗ ಇದ್ದರೆ, ಚಂದ್ರನ ಕೇಮದ್ರಮ ಯೋಗ ಇದ್ದರೆ ಕುಂಡಲಿಯಲ್ಲಿ ಯಾವುದೇ ಒಂದು ಶುಭ ಗ್ರಹ, ಶುಭ ಯೋಗ ಅಥವಾ ರಾಜಯೋಗ ಇದ್ದರೂ ಕೂಡ ವೇಸ್ಟ್ ಅದು. ಇದ್ದು ಇಲ್ಲಿದ್ದಂಗೆ ಆಗುತ್ತೆ ಇವರಿಗೆ. ಯಾಕಂದರೆ ಉದಾಹರಣೆಗೆ ಇಲ್ಲಿ ಚಂದ್ರ ಕೇಮದ್ರಮ ಯೋಗ ಇದ್ದು ಬೇರೆ ಏನಾದರೂ ರಾಜಯೋಗ ಇದ್ದರೆ ಅವ್ರಿಗೆ ಯೂಸ್ ಆಗಲ್ಲ ಅದು. ಯಾಕಂದರೆ ಇಲ್ಲಿ ನಿಮ್ಮ ಮನಸ್ಸೇ ನಿಮಗೆ ಕೈ ಕೊಟ್ಟಿದೆ, ಆ ಕಾರಣ ಬೇರೆ ಯೋಗ ನಿಮಗೆ ಕೈ ಹಿಡಿಯಲ್ಲ ಅಂತ ಹೇಳ್ಬೋದು. ಇದರದ್ದು ಪರಿಣಾಮ ಯಾವ ಥರ ಅಂತ ನೋಡೋಣ. ಈ ಥರ ಯೋಗ ಇದ್ದರೆ ವ್ಯಕ್ತಿಗೆ ಒಂಟಿತನ ಫೀಲ್ ಆಗುತ್ತೆ, ತುಂಬ ಅಲೋನ್ ಫೀಲ್ ಆಗುತ್ತೆ. ಜೀವನದಲ್ಲಿ ಏನೇ ಒಂದು ಇದ್ದರೂ ಕೂಡ ಅವರಿಗೆ ಏನೂ ಇಲ್ಲ ಅಂತ ಅನಿಸ್ತದೆ. ಅವರಿಗೆ ಫ್ರೆಂಡ್ಸು, ಅಕ್ಕಪಕ್ಕದಲ್ಲಿ ಜನರು, ಸಂಬಂಧಿಕರು ತುಂಬ ಕ್ಲೋಸ್ ಆಗಿದ್ದರೂ ಕೂಡ ಅವರಿಗೆ ಕ್ಲೋಸ್ ಅಂತ ಅನ್ಸಲ್ಲ ಇವರಿಗೆ. ಈ ಯೋಗ ಇದ್ದರೆ, ಕೇಮದ್ರಮ ಯೋಗ ಇದ್ದರೆ ಅವ್ರ ಹತ್ರ ಫ್ರೆಂಡ್ಸ್ ತುಂಬ ಇದ್ದಾರೆ ಅಂತ ತಿಳ್ಕೊಳ್ಳಿ, ಅಥವಾ ಅಕ್ಕಪಕ್ಕದಲ್ಲಿ ತುಂಬ ರಿಲೇಷನ್ ಇದ್ದಾರೆ ಅಂತ ತಿಳ್ಕೊಳ್ಳಿ, ಬಟ್ ಅವರಿಗೆ ಏಕಾಂಗಿತನ ಫೀಲ್ ಆಗೇ ಆಗುತ್ತೆ. ಯಾರದೇ ಜಾತಕದಲ್ಲಿರಲಿ, ಎಂಥ ಒಂದು ಟಾಪು ಸೆಲೆಬ್ರಿಟಿ ಆಗಲಿ, ಎಂಥ ರಾಜಕಾರಣಿ ಆಗಲಿ, ಎಂಥ ಅವರ ಜಾತಕದಲ್ಲಿದ್ದರೂ ಕೂಡ ಇದು ಇದೇ ಥರ ಫೀಲ್ ಆಗೋದು, ಅಲೋನ್ಲಿ ಫೀಲ್ ಆಗುತ್ತೆ ಇವರಿಗೆ.
ಈ ಥರ ಯೋಗ ಇದ್ದವರಿಗೆ ಅವರಿಗೆ ಎಷ್ಟೊಂದು ಪ್ರತಿಭೆ ಇದ್ದರೂ ಕೂಡ ಅದನ್ನು ಅವರು ಸಮಾಜಕ್ಕೆ ವ್ಯಕ್ತಪಡಿಸೋಕೆ ಕಷ್ಟ ಆಗ್ಬೋದು, ಜನ ಇವರನ್ನು ಗುರುತಿಸದೇ ಹೋಗ್ಬೋದು, ಈ ಥರ ಎಲ್ಲ ಫೀಲ್ ಆಗುತ್ತೆ ಕೇಮದ್ರಮ ಯೋಗ ಇದ್ದರೆ. ಈ ಥರ ಅಲೋನ್ಲಿ ಫೀಲ್ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಈ ಥರ ಯೋಗ ಇದ್ದವರು ಸ್ವಲ್ಪ ಲೈಫಲ್ಲಿ ಗೊತ್ತು ಗುರಿ ಇರಲ್ಲ, ಲೈಫಲ್ಲಿ ನಿಖರವಾದ ಒಂದು ಗುರಿ ಇರಲ್ಲ, ಗೊತ್ತು ಗುರಿ ಇಲ್ಲದೆ ಪ್ರಯಾಣ ಮಾಡ್ಬೋದು, ಈ ಥರ ಎಲ್ಲ ಆಗುತ್ತೆ. ಇದು ಮೇಯ್ನಾಗಿ ಎಫೆಕ್ಟ್ ಆಗೋದು ಮೈಂಡಿಗೆ. ಯಾವಾಗಲೂ ಕೂಡ ಏಕಾಂಗಿತನವಾಗಿರ್ತಾರೆ ಅವರು. ಏಕಾಂಗಿತನ, ಜನರ ಜೊತೆ ಇದ್ದರೂ ಕೂಡ ಅವರಿಗೆ ಏಕಾಂಗಿತನ ಫೀಲ್ ಆಗುತ್ತೆ. ತನ್ನ ಜೊತೆ ಯಾರೂ ಇಲ್ಲ, ತನ್ನನ್ನು ಯಾರೂ ಅರ್ಥ ಮಾಡ್ಕೋತಾ ಇಲ್ಲ ಅಂತ ಅನ್ಸ್ಬೋದು ಅವರಿಗೆ. ಎಲ್ಲಿದ್ದರೂ ಕೂಡ, ಇದು ಇಲ್ಲೇ ಅಂತಲ್ಲ, ಉದಾಹರಣೆಗೆ ಇಲ್ಲಿದ್ದಾನೆ ಅಂತ ತಿಳ್ಕೊಳ್ಳಿ ಚಂದ್ರ, ಅಕ್ಕಪಕ್ಕದಲ್ಲಿ ಯಾವುದೇ ಗ್ರಹಗಳಿಲ್ಲ, ಇಲ್ಲಿ ದೃಷ್ಟಿ ಕೂಡ ಇಲ್ಲ ಅಂತಾಗ ಇದು ತುಂಬ ಒಂದು ಎಫೆಕ್ಟಿವ್ ಆದ ಒಂದು ಪರಿಣಾಮ ಬೀರ್ತದೆ. ನೀವು ಈ ಥರ ಒಂದು ದೋಷ ಇದ್ದಾಗ ನೀವು ಚಂದ್ರನ ಪರಿಹಾರ ಮಾಡ್ಕೋಬೇಕು. ಚಂದ್ರ ನಿಮ್ಗೆ ಏನಾದರೂ ಯೋಗಕಾರಕ ಆಗಿದ್ದರೆ ಮುತ್ತು ಪರ್ಲನ್ನು ಧರಿಸಬೇಕೊಂದು. ಲೇಡೀಸ್ ಆದರೆ 4 ಕ್ಯಾರೆಟ್, ಜೆಂಟ್ಸ್ ಆದರೆ 5 ಕ್ಯಾರೆಟ್ ರಿಂಗ್ ಫಿಂಗರಿಗೆ ಅಥವಾ ಕಿರುಬೆರಳಿಗೆ. ಮತ್ತು ಬೆಳ್ಳಿಯ ತುಂಡನ್ನು ಇಟ್ಕೋಬೇಕು. ತಾಯಿ ಜೊತೆ ತುಂಬ ಚೆನ್ನಾಗಿರ್ಬೇಕು. ತಾಯಿ ಜೊತೆ ನಿಮ್ಮದು ಎಷ್ಟು ಚೆನ್ನಾಗಿ ಸಂಬಂಧ ಇರ್ತದೆ ಅಷ್ಟು ಒಳ್ಳೇದು ನಿಮಗೆ. ಇನ್ನೊಂದು ತಾಂತ್ರಿಕ ಪರಿಹಾರ ಅಂತ ಹೇಳಿದ್ರೆ, ನೀವು ಪ್ರತಿ ಸೋಮವಾರನ ಒಂದು 6 kg ಅಕ್ಕಿಯನ್ನು ನೀರಲ್ಲಿ ತೇಲಿ ಬಿಡಬೇಕು. ಅಕ್ಕಿ ಅಂತ ಹೇಳಿದ್ರೆ ಚಂದ್ರನಿಗೆ ಸಂಬಂಧಪಟ್ಟದ್ದು. ಈ ಥರ ಚಿಕ್ಕ ಪುಟ್ಟ ಪರಿಹಾರ ಮಾಡಿಕೊಂಡ್ರೆ ನಿಮಗೆ ಅದು ಭಾಳಷ್ಟು ಒಳ್ಳೆಯ ಒಂದು ಫಲವನ್ನು ಕೊಡುವ ಸಂಭವನೀಯತೆ ಇರ್ತದೆ. ಇದು ತುಂಬ ಒಂದು ನೆಗೆಟಿವ್ ಆದಂಥ ದೋಷ. ಇದು ನಿಮಗೆ ನಿಮ್ಮ ಮನಸ್ಸಿನ ಮೇಲೆ ಡೈರೆಕ್ಟಾಗಿ ಪರಿಣಾಮ ಬೀರ್ತದೆ. ಇದು ಕೇಮದ್ರಮ ಯೋಗಕ್ಕೆ ಒಂದು ಉದಾಹರಣೆ. ನಿಮಗೆ ಏನಾದರೂ ಕುಂಡಲಿ ವಿಶೇಷ ಮಾಡಬೇಕಂದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ 70 906 37 934. ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.